ಮನೆಯಲ್ಲಿ ಅವ್ರ ಪೂಜೆ ಮಾಡುವಂಥ ಹೆಂಗಸು ಅಂತ ಮಾಡೋದು ಅದಕ್ಕೆ ಮನೆಯಲ್ಲಿ ಮಾಡೋದು.
ಗಣಪತಿಯೇ ಗಣಪತಿಯನೇ.
ಕಾರ್ಗತ್ತಲೆಯೆನಗೆ ಈ ಜೀವನ ಕಾರ್ಗತ್ತಲೆಯೇ ಎನ್ನಯ ಜೀವ.
ಮೂವತ್ತೊಂಬತ್ತನೇ ವಾರ್ಷಿಕ ಮಹಾಸಭೆಗೆ ಪ್ರಥಮವಾಗಿ ತಮ್ಮೆಲ್ಲರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಂಧುಗಳೇ, ಮೊದಲೇ ನಾವು ಒಂದು ಗಿಫ್ಟನ್ನು, ಕಾಣಿಕೆ, ಕಿರು ಕಾಣಿಕೆಯನ್ನು ಕೊಡೋದು ಕೊಟ್ಟು ಎಲ್ಲ ಹೊರಟೇ ಹೋಗಿದ್ದಾರೆ. ಯಾಕಂದರೆ ಈ ಬ್ಯಾಂಕ್ನಲ್ಲಿ ಏನಾಗ್ತಾ ಇದೆ, ಈ ಬ್ಯಾಂಕ್ನಲ್ಲಿ ಏನಾಗ್ತಾ ಇದೆ, ಯಾವ ತಿಂದಾಕಿದ್ದಾರೆ, ಲಾಭ ಬರ್ತಾ ಇದೆ, ವ್ಯವಸ್ಥಿತವಾಗಿ ನಡೀತಾ ಇದೆ ಅಂತ ಚರ್ಚೆ ಮಾಡ್ತಕ್ಕಂಥ ಸಮಯ ಇದು. ಬಹಳ ಒಳ್ಳೆಯ ಸಮಯ ಇದು, ವರ್ಷಕ್ಕೊಂದ್ಸಾರಿ. ಆ ಜವಾಬ್ದಾರಿ ಇಲ್ಲದೇ ಚರ್ಚೆ ಮಾಡೋದನ್ನು ಬಿಟ್ಟು ಅನೇಕ ಬಂಧುಗಳು ಹೊರಟೋಗಿದ್ದಾರೆ. ಇರಲಿ, ಆದರೂ ಈ ಬ್ಯಾಂಕಿನ ಮೇಲೆ ಅಷ್ಟೊಂದು ಆಸಕ್ತಿ ಇಟ್ಟು ನಾವು ಬೆಳೆಸಿರ್ತಕ್ಕಂಥ ಬ್ಯಾಂಕಪ್ಪ, ನಾವು ಕಟ್ಟಿರುವುದು, ನಾವು ಹಳೆ ಕಾಲದವರು, ಈ ಬ್ಯಾಂಕನ್ನು ಹೇಗಿದೆ, ಅದರ ಆಡಳಿತ ವ್ಯವಸ್ಥೆ ಹೇಗಿದೆ ಎಂದು ತಿಳ್ಕೊಳ್ಳೋಕ್ಕೋಸ್ಕರ ತಾವೆಲ್ಲ ಸೇರಿದ್ದೀರಿ. ಇಷ್ಟಾದರೂ ತಮ್ಮ ಏನು ಈ ಗೌರವಾನ್ವಿತ ಷೇರುದಾರರಾದಂತಹ, ಈ ಬ್ಯಾಂಕಿನ ಪಾಲುದಾರರಾದಂತಹ ತಮ್ಮೆಲ್ಲರಿಗೂ ಪ್ರಪ್ರಥಮವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಆಡಳಿತ ಮಂಡಳಿ ಆಡಳಿತ ಮಂಡಳಿ ಸದಸ್ಯರು ಸುಮಾರು ಮೂರು ವರ್ಷಗಳಿಂದ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಅವ್ಯವಹಾರಕ್ಕೆ ಅವಕಾಶ ಕೊಟ್ಟಿಲ್ಲ, ಕಷ್ಟಪಟ್ಟು ದುಡಿತಾ ಇದ್ದಾರೆ, ಮತ್ತು ಮೂಲ ಬಂಡವಾಳವನ್ನು ಹೆಚ್ಚಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಕಾರ್ಯಕಾರಿ ಸಮಿತಿಯ ಆಡಳಿತ ಮಂಡಳಿ ಸದಸ್ಯರಿಗೆ ಹೃತ್ಪೂರ್ವಕ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
S Gowda, eighty six point five M G, eighty five percent, Saint Joseph High School, Mandya. Shri Basavaraju S S, Shri Javaregowda ಅವರ ಚಂದನ ಜೆ.
ಬನ್ನಿ ಬನ್ನಿ ಸುಬ್ಬು. ಅಲ್ಲ ಬಾಬು ಸರ್, ಬಾಬು ಸರ್, ಇನ್ನು ಹಿಂದೆ ಬನ್ನಿ.
ಬ್ಯಾಂಕಿನಲ್ಲಿ ಸಭೆಗೆ ಬಂದಿರುವವರು ಎಷ್ಟು ಜನ ವ್ಯವಹಾರ ಮಾಡುತ್ತಿದ್ದೀರಿ? ಸೊಸೈಟಿಗಳಲ್ಲಿ ಒಂದು ಕೋಟಿ ಎರಡು ಕೋಟಿ ಸಾಲ ಕೊಡುತ್ತೀರಿ ಸಾಲ ಕೊಡುತ್ತೀರಿ. ಸರ್ಕಾರ ಸಾಲ ಕಟ್ಟುತ್ತೆ, ನಿಮಗೆ ಲಾಭ ಬರುತ್ತೆ. ಈ ಲಾಭದ ಈ ಲಾಭವನ್ನು ಹಂಚುತ್ತೀರಿ. ನಮ್ಮ ಬ್ಯಾಂಕಿಗೆ ಹೇಗೆ ಬರುತ್ತೆ? ಆರ್ ಬಿ ಐನ ಅನುಸಾರ ನಾವು ಬ್ಯಾಂಕ್ ನಡೆಸಬೇಕು. ಆದ್ದರಿಂದ ಬ್ಯಾಂಕಿನಲ್ಲಿ ವ್ಯವಹಾರ ಮಾಡಿ. ಸದಸ್ಯರು ಖಾತೆ ತೆಗೆಯಲು ಹೊರತುಪಡಿಸಿ ದೈನಂದಿನ ವ್ಯವಹಾರ ಮಾಡಿದ್ದಲ್ಲಿ ಮತ್ತು ಸಾಲ ಸೌಲಭ್ಯ ಪಡೆದಲ್ಲಿ ಬ್ಯಾಂಕು ಅಭಿವೃದ್ಧಿಗೊಳ್ಳುತ್ತದೆ. ತಪ್ಪಿದಲ್ಲಿ ಅಂತಹ ಯಾವುದೇ ಸೌಲಭ್ಯವನ್ನು ನೀಡಲು ಸಾಧ್ಯವಾಗುವುದಿಲ್ಲವೆಂದು ತಿಳಿಸಿದರು. ಬ್ಯಾಂಕಿನಲ್ಲಿ ಸುಮಾರು ಐದು ಸಾವಿರ ಸದಸ್ಯರಿದ್ದು, ಬೆರಳೆಣಿಕೆಯಷ್ಟೇ ಸದಸ್ಯರು ವ್ಯವಹಾರ ಮಾಡುತ್ತಿದ್ದು, ಉಳಿದ ಸದಸ್ಯರು ಯಾವುದೇ ವ್ಯವಹಾರ ಮಾಡುತ್ತಿಲ್ಲವೆಂದು ಸಭೆಗೆ ಗಂಭೀರವಾಗಿ ಚರ್ಚಿಸಿ ಪ್ರತಿಯೊಬ್ಬ ಸದಸ್ಯರು ಬ್ಯಾಂಕಿನಲ್ಲಿ ವ್ಯವಹಾರ ಮಾಡಬೇಕೆಂದು ಕೋರಿದರು ಮತ್ತು ಸರ್ವ ಸದಸ್ಯರು ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಗೆ ಹಾಜರಾಗಬೇಕೆಂದು ಮನವಿ ಮಾಡಿದರು. ವಿಷಯ ಹದಿನಾಲ್ಕು, ಅಧ್ಯಕ್ಷರ ಭಾಷಣ. ಅಧ್ಯಕ್ಷರು ಸಭೆಯಲ್ಲಿ ಮಾತನಾಡುತ್ತಾ, ಸನ್ಮಾನ್ಯ ಸಹಕಾರಿ ಬಂಧುಗಳೇ, ಸದಸ್ಯರುಗಳೇ, ಗ್ರಾಹಕರುಗಳೇ, ಬ್ಯಾಂಕಿನ ಸರ್ವ ಸದಸ್ಯರ ಮೂವತ್ತೆಂಟನೇ ವಾರ್ಷಿಕ ಮಹಾಸಭೆಯ ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಮಾನ್ಯರೇ, ಈ ಸಂದರ್ಭದಲ್ಲಿ ಬ್ಯಾಂಕಿನ ಸಂಸ್ಥಾಪನೆಗೆ ಕಾರಣಕರ್ತರಾದ ಶ್ರೀಮತ್ ಬಿ ಟಿ ತಿಮ್ಮಯ್ಯರವರು, ಎಚ್ ಹನುಮೇಗೌಡರು, ಶ್ರೀ ರಾಮಲಿಂಗೇಗೌಡರು, ಎಂ ಲಿಂಗಯ್ಯರವರು, ಶ್ರೀಯುತ ಜಿ ಮಾದೇಗೌಡರವರು ಹಾಗೂ ಶ್ರೀ ಜಿ ಕೆ ನರಸಿಂಹಮೂರ್ತಿಯವರು ನೆನೆಸಿ ನೆನಪಿಸಿಕೊಳ್ಳಬೇಕಾದುದು ನಮ್ಮಗಳ ಆದ್ಯ ಕರ್ತವ್ಯವೆಂದು ಭಾವಿಸುತ್ತೇನೆ. ಬ್ಯಾಂಕಿನ ಬೆನ್ನ ಬೆನ್ನೆಲುಬಾಗಿರುವ ಸದಸ್ಯರೆಲ್ಲರಿಗೂ, ಠೇವಣಿಯನ್ನಿಟ್ಟು ಸಹಕರಿಸುತ್ತಿರುವ ಠೇವಣಿದಾರರಿಗೂ, ಪ್ರಾಮಾಣಿಕತೆಯಿಂದ ಕೆಲಸ ನಿರ್ವಹಿಸುತ್ತಿರುವ ಸಿಬ್ಬಂದಿ ವರ್ಗದವರಿಗೂ ನನ್ನ ಸಹ ವಂದನೆಗಳು. ನಾವು ಪ್ರತಿ ವರ್ಷ ಸದಸ್ಯರ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಿದ್ದೇವೆ. ಅದೇ ಅದೇ ರೀತಿ ಈ ಸಾಲಿನಲ್ಲೂ ನೀಡಿದ್ದೇವೆ. ತಮ್ಮೆಲ್ಲರಿಗೂ ಖುಷಿಯಾಗಿದೆ ಎಂದು ನಾನು ಭಾವಿಸುತ್ತೇನೆ. ಹಾಲಿ ನಾಲ್ಕು ಸಾವಿರದ ನಾನ್ನೂರ ಒಂದು ಸದಸ್ಯರಿದ್ದು, ಈ ಅವಧಿಯಲ್ಲಿ ಷೇರು ಬಂಡವಾಳ ರು ಒಂದು ಕೋಟಿ ನಾಲ್ಕು ಲಕ್ಷದ ಎರಡು ಇದ್ದು, ನಿಧಿಗಳು ನೂರ ಏಳು ಪಾಯಿಂಟ್ ಎಂಬತ್ತೈದು ಲಕ್ಷ, ಠೇವಣಿಗಳು ಹದಿನೇಳು ಇಪ್ಪತ್ತೊಂಬತ್ತು ಪಾಯಿಂಟ್ ಜೀರೋ ಜೀರೋ ಲಕ್ಷಗಳು ಇರುತ್ತದೆ ಹಾಗೂ ಸಾಲ ಮುಂಗಡ ಎಂಟುನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ನಲವತ್ತೊಂಬತ್ತು ಲಕ್ಷ ನೀಡಿದ್ದೇವೆ. ಅನುತ್ಪಾದಕ ಆಸ್ತಿ ಶೇಕಡ ಝೀರೋ ಪಾಯಿಂಟ್ ಅರವತ್ತೊಂಬತ್ತು ಆಗಿರುತ್ತದೆ. ನಮ್ಮ ಬ್ಯಾಂಕು ಇನ್ನೂ ಅಭಿವೃದ್ಧಿ ಕಾಣಬೇಕಾಗಿದ್ದು, ಇನ್ನು ಮುಂದೆಯಾದರೂ ನಾವು ಮತ್ತು ಬ್ಯಾಂಕಿನ ಸದಸ್ಯರುಗಳು ಕೈಜೋಡಿಸಿ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ನಿಮ್ಮಗಳ ಸಹಕಾರ ಅಗತ್ಯವೆಂದು ನಾನು ಭಾವಿಸುತ್ತೇನೆ. ಮತ್ತೊಮ್ಮೆ ನಿಮ್ಮಲ್ಲಿ ಕೇಳಿ.
ಲಾಭದಲ್ಲಿದ್ದೀವಿ, ನಾಲ್ಕು ವರ್ಷದಿಂದಲೂ ಕೂಡ ಲಾಭಾಂಶದಲ್ಲಿದ್ದೀವಿ. ಈಗ ಲೆಟರ್ ಸ್ಯಾಫಿಂದ ಆಚೆ ಬಂದು ಈ ಈ ಒಂದು ಈ ಸ್ಯಾಫಿಂದ ಆಚೆ ಆರ್ ಈಗಾಗಲೇ ಆರ್ ಬಿ ಐಗೆ ಲೆಟರ್ನು ಕೂಡ ಮಾಡಿ ನಾವು ಪರ್ಮಿಷನ್ ಕೇಳಿದ್ದೀವಿ. ಆರ್ ಬಿ ಐ ಪರ್ಮಿಷನ್ ಬಂದಮೇಲೆ ಇದಕ್ಕೂ ಕೂಡ ನಾವು ಅಲ್ಲಿ ಚರ್ಚೆ ಮಾಡಿ ಅದು ಮುಂದಿನ ನೀವು ಹೇಳ್ತಕ್ಕಂಥದ್ದನ್ನ ಸೊಲ್ಯೂಷನ್ನ ನಾವು ಕೆಲವೆಲ್ಲ ಕಾನೂನು ತೊಡಕುಗಳಿದೆ, ಅದುಗಳನ್ನೆಲ್ಲ ಸರಿಪಡಿಸ್ಕೊಂಡು ನಾವು ಮುಂದಿನ ನೀವು ಹೇಳ್ತಕ್ಕಂಥದ್ದನ್ನ ನಾವು ಸರಿ ಪ್ರಯತ್ನ ಮಾಡ್ತೀವಿ.
ಇದು ಪಂಚವಾರ್ಷಿಕ ಯೋಜನೆ ಥರ ಆಗ್ಬಿಟ್ಟಿದೆ. ದಯವಿಟ್ಟು ಹೇಳ್ತೀನಿ ಕೇಳಿ, ಬ್ಯಾಂಕಿನ ಹಿತದೃಷ್ಟಿಯಿಂದ ನೀವು ತ್ವರಿತವಾಗಿ ಏನಿದೆ ಅದನ್ನು ನಿವಾರಣೆ ಮಾಡಿ ಮಾಡಲೇಬೇಕು.
ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ನೋಡಿ, ಈಗ ನಿಮ್ಗೆ ಗೊತ್ತು, ಈಗ ನೀವು ಆಲೇ ಆಡಳಿತ ಮಾಡಿ ಹೋಗಿರ್ತಕ್ಕಂಥವ್ರು, ಈಗ ನಿಮ್ಗೂ ಇದ್ರ ಅರಿವಿದೆ.
ಮಾಡಲೇಬೇಕು.
ಈಗ ನಾವು ಈಗ ಸ ಹಿಂದೆ ಎಲ್ಲ ನಾವು ಗಾಯಗಳಾಗಿದೆ ಬ್ಯಾಂಕಲ್ಲಿ, ಆ ಗಾಯಗಳಾಗಿದೆ ಅನ್ನೋದಕ್ಕೆ ಪ್ರತಿಯೊಬ್ಬರಿಗೂ ನಾವು ಪ್ರತಿಯೊಂದು ವಿವರಣೆ ಮಾಡಿ ಹೇಳೋದಕ್ಕಾಗಲ್ಲ, ಇಲ್ಲಿ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಈಗ ಗಾಯಗಳನ್ನ ನಾವು ಮ್ಯಾಕ್ಸಿಮಮ್ ವಾಸ ಮಾಡ್ಕೊ ಬಂದಿದ್ದೇವೆ.
ಯಾವ ಹಂತದಲ್ಲಿದೆ ಎ ಟಿ ಎಂ ತೆರೆಯುವುದು?
ಈ ಈಗ ಪ್ರೋಗ್ರೆಸಿಂಗ್ ಹಂತದಲ್ಲಿದೆ. ಆ ಪ್ರೋಗ್ರೆಸಿಂಗ್ ನಾವು ಸಾಫಿಂದ ಆಚೆ ಬಂದ್ರೆ ಮಾತ್ರ ನಾವು ಎ ಟಿ ಎಂ ತೆಗೆಯೋದಕ್ಕೆ ಸಾಧ್ಯ ಆಗ್ತದೆ. ಆಗ ನಾವು ಈಗ I T ಮತ್ತೆ ಸಿಬಿಲ್ ಎಲ್ಲ ಕೂಡ ನಾವು ಇನ್ಕ್ಲೂಡ್ ಮಾಡ್ತಾ ಇನ್ಕ್ಲೂಡ್ ಮಾಡಿ ಜನರಿಗೂ ಕೂಡ ನಾವು ಸಾಲವನ್ನು ಅತಿ ಹೆಚ್ಚು ಕೊಡುವಂತದ್ದನ್ನ ನಾವು ಅಳವಡಿಸ್ತೀವಿ. ಆಗ ಆಗ ಎ ಟಿ ಎಂಗೆ ಪರ್ಮಿಷನ್ ಸಿಗುತ್ತೆ. ಈಗ ನಾವು ಇರ್ತಕ್ಕಂಥದ್ದು ನಾವು ಸಾಫಿಂದ ಒಳಗಡೆ ಇದ್ದೀವಿ. ಮಿನಿಮಮ್ ನಾವು ಒಂಬತ್ತು ಲಕ್ಷದಿಂದ ಒಳಗಡೆನೆ ನಾವು ಸಾಲ ಕೊಡೋಕೆ ಸಾಧ್ಯ ಆಗ್ತಾ ಇದೆ. ಈಗ ನಾವು ಲಾಭದ ಈಗ ಹಾಕಿದ್ದೇವೆ ಆರ್ ಬಿ ಪರ್ಮಿಷನ್ ಪರ್ಮಿಷನ್ ನಮಗೆ ಸಿಕ್ತಂತ ಸಂದರ್ಭದಲ್ಲಿ ಇದೆಲ್ಲ ಒಂದು ಹಂತಕ್ಕೆ ಬರ್ತದೆ, ಮಾಡ್ತಾ ಇದೀವಿ ಹಂತ ಹಂತವಾಗಿ ಅಂತ ತಮ್ಗೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಹೇಶ್ ಅವ್ರೆ. ಮೇಲೆ ಯಾವ ರೀತಿ ಇಂಪ್ಲಿಮೆಂಟ್ ಅನ್ನ ನಾವು ಒಂದು ಹಂತಕ್ಕೆ ತಗೊಂಡ್ ಬಂದಿದ್ದೀವಿ ಅನ್ನೋದನ್ನ ತಾವಾಲೆ ಕೇಳಿದಿರಿ. ಈಗಾಗಲೇ ಪ್ರಶ್ನೋತ್ತರಗಳೆಲ್ಲ ಅದರಲ್ಲಿ ಚರ್ಚೆಗೆ ಬಂದಿದೆ. ಈಗ ನಾವು ಈ ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಹಕಾರ ಬಂಧುಗಳೇ, ಸದಸ್ಯರುಗಳೇ ಮತ್ತು ಗ್ರಾಹಕರುಗಳೇ, ಬ್ಯಾಂಕಿನ ಸರ್ವ ಸದಸ್ಯರೇ, ವಾರ್ಷಿಕ ಮೂವತ್ತೊಂಬತ್ತನೇ ವಾರ್ಷಿಕ ಮಹಾಸಭೆಯ ಈ ಶುಭ ಸಂದರ್ಭದಲ್ಲಿ ತಮ್ ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಈ ಒಂದು ಸಂದರ್ಭದಲ್ಲಿ ಬ್ಯಾಂಕಿನ ಸಂಸ್ಥಾಪಕರಾದ ಶ್ರೀಯುತ ಬಿ ಟಿ ತಿಮ್ಮಯ್ಯರವರಿಗೆ ಹಾಗೂ ಎಚ್ ಹನುಮೇಗೌಡರಿಗೆ, ಶ್ರೀಯುತ ಟಿ ಟಿ ಕೆ ರಾಮಲಿಂಗೇಗೌಡರಿಗೆ ಹಾಗೂ ಎಂ ಲಿಂಗಯ್ಯ, ಶ್ರೀಯುತ ಲಿಂಗಯ್ಯನವರಿಗೆ ಹಾಗೂ ಶ್ರೀಯುತ ಜಿ ಮಾದೇಗೌಡರಿಗೆ ಹಾಗೂ ಜಿ ಕೆ ನರಸಿಂಹಮೂರ್ತಿಯವರಿಗೆ ನೆನೆಸಿಕೊಳ್ಳಬೇಕಾದ ಈ ಸಂದರ್ಭದಲ್ಲಿ ನಮ್ಮ ಕರ್ತವ್ಯವೆಂದು ಭಾವಿಸಿ ವಂದಿಸುತ್ತಾ, ನಾವು ಪ್ರತಿ ವರ್ಷವೂ ಮಕ್ಕಳಿಗೆ ಪ್ರೋತ್ಸಾಹಧನ, ಅದೇ ರೀತಿ ಈ ಸಾಲಿನಲ್ಲೂ ಕೂಡ ತಮ್ಮ ಕೊಟ್ಟಿರೋದ್ರಿಂದ ತಮ್ಮ ಆಡಳಿತ ಮಂಡಳಿಗೆ ಕೂಡ ತುಂಬಾ ಇದು ಖುಷಿಯನ್ನು ತಂದಿರತಕ್ಕಂಥದ್ದು. ಹಾಗೂ ಹಾಲಿ ಈಗ ನಾಲ್ಕು ಸಾವಿರದ ನಾನ್ನೂರ ಎಂಬತ್ತಾರು ಸದಸ್ಯರಿದ್ದು, ಈ ಅವಧಿನಲ್ಲಿ ಷೇರು ಬಂಡವಾಳ ಒಂದ್ ಒಂದು ಒಂದು ಕೋಟಿ ನಾಲ್ಕು ಲಕ್ಷ ಒಂದು ಕೋಟಿ ನಾಲ್ಕು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿಗಳು, ವಿದ್ ವಿದ್ಯುತ್ ನಿಧಿಗಳು ಒಂದು ಕೋಟಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರಗಳು, ಠೇವಣಿಗಳು ಹದಿನೇಳು ಕೋಟಿ ಅರವತ್ತ ಒಂಬ ಅರವತ್ತ ಒಂದು ಹದಿ ಅರವತ್ತೊಂದು ಲಕ್ಷದ ಹದಿನಾರು ಸಾವಿರ ಲಕ್ಷಗಳು ಹಾಗೂ ಸಾಲ ಎಂಟು ಕೋಟಿ ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗಳ ನೀಡಿದ್ದೇವೆ ಎಂದು ಈ ಈ ಮೂಲಕ ತಿಳಿಸುತ್ತಾ, ನಾವು ಈಗ N P A zero point five one ನನಗೆ ಒಂದು ಹಂತಕ್ಕೆ ಬಂದಿರ್ತೇವೆ. ನಮ್ಮ ಬ್ಯಾಂಕು ಇನ್ನೂ ಅಭಿವೃದ್ಧಿಗೆ ಕಾಣಬೇಕಾಗಿದ್ದು, ಇನ್ನು ಮುಂದು ಮುಂದುವರೆದಾದರೂ ನಾವು ಮತ್ತು ಬ್ಯಾಂಕಿನ ಸದಸ್ಯರುಗಳು ಕೈ ಜೋಡಿಸಿ ಅಭಿವೃದ್ಧಿಯತ್ತ ಕೊಂಡೊಯ್ಯಲು ನಿಮ್ಮ ಸಹಕಾರ ಅಗತ್ಯವೆಂದು ಬಯಸುತ್ತಾ, ತಮ್ ಮತ್ತೊಮ್ಮೆ ತಮ್ಮೆಲ್ಲರೂ ಕೇಳಿಕೊಳ್ಳುವಂತೆ ಎಲ್ಲ ಮಾನ್ಯ ಸದಸ್ಯರುಗಳು ನಮ್ಮ ಬ್ಯಾಂಕಿಗೆ ಬರಬೇಕು, ಬ್ಯಾಂಕಿನ ಸಾಲ ಸೌಲಭ್ಯ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಹಾಗೂ ಎಲ್ಲ ಸಾಲ ಪಡೆದು ಸದಸ್ಯರುಗಳಿಗೆ ವಾಯ್ದೆಗೆ ಸರಿಯಾಗಿ ಸಾಲವನ್ನು ಮರುಪಾವತಿ ಮಾಡಿ ಬ್ಯಾಂಕಿನ ಅಭಿವೃದ್ಧಿಗೆ ಸಹಭಾಗಿಗಳಾಗಬೇಕೆಂದು ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಆಡಳಿತ ಮಂಡಳಿ ಹಾಗೂ ನೌಕರ ವರ್ಗದವರಿಗೆ ಸದಾ ಸಿದ್ಧವಾಗಿರುವುದೆಂದು ತಿಳಿಸಲು ಬಯಸುತ್ತೇವೆ. ಹಾಗೂ ಬ್ಯಾಂಕಿನ ಅಭಿವೃದ್ಧಿಗೆ ಸೂಕ್ತ ಸಹಕಾರ ನೀಡುತ್ತಾ ಬಂದಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ ಅಧಿಕಾರಿಗಳಿಗೂ ಹಾಗೂ ಸಹಕಾರ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಶಾಸನಬದ್ಧ ಲೆಕ್ಕ ಪರಿಶೋಧಕರಿಗೂ, ಆಂತರಿಕ ಲೆಕ್ಕ ಪರಿಶೋಧಕರಿಗೂ ಹಾಗೂ ಹಾಗೂ ಬ್ಯಾಂಕಿನ ಬ್ಯಾಂಕಿಗೆ ಸೂಕ್ತ ಮಾರ್ಗದರ್ಶನ ನೀಡುತ್ತಾ ಬಂದಿರುವ ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕುಗಳ ಮಹಾಮಂಡಳ ಬೆಂಗಳೂರು ಇವರಿಗೂ ಹಾಗೂ ಅಧ್ಯಕ್ಷರು, ಆಡಳಿತ ಮಂಡಳಿಗೂ ಹಾಗೂ ನಾವು ವ್ಯವಹರಿಸುತ್ತಿರುವ ಇತರ ಬ್ಯಾಂಕುಗಳ ಅಧಿಕಾರಿಗಳಿಗೂ ಮತ್ತು ಎಲ್ಲ ಸದಸ್ಯರುಗಳು ನಮ್ಮ ಆತ್ಮೀಯತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಕೊಟ್ಟಂತ ತಮ್ಮೆಲ್ಲರಿಗೂ, ಆಡಳಿತ ಮಂಡಳಿಗೂ ಮತ್ತು ಸದಸ್ಯರುಗಳಿಗೂ ನಮ್ಮ ತನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಕಾರ್ಯಕ್ರಮವನ್ನು ಬಿಗಿಸ್ತೇನೆ.